Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಬುಧವಾರ, ಟೈಮ್ ಬಂದು ಆಲ್ರೆಡಿ 10 ಗಂಟೆ ಆಗಿದೆ. ಇವಾಗ ತಲೆ ಸ್ನಾನ ಎಲ್ಲ ಆಯಿತು, ಇನ್ನು ಟಿಫನ್ ಮಾಡಿಲ್ಲ. ತಲೆ ಸ್ನಾನ ಆಗಿದ್ದ ದಿನ ನಾನ್ ವೆಜ್ಜು, ಅದಕ್ಕೆ ಇವಾಗ ಊಟ ಮಾಡಬೇಕು. ನಿನ್ನೆ ಮಾಡೋಣ ಅಂದ್ಕೊಂಡೆ, ನನ್ನ ಮಗಳು ಅಷ್ಟರಲ್ಲಿ ಎದ್ಬಿಟ್ಲು, ಮತ್ತೆ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದೆ. ಇವತ್ತು ಹೇಗಿದ್ರು ಮಲಗಿದ್ಲು ಅಂತ ಬೆಳಗ್ಗೆನೆ ಸ್ನಾನ ಎಲ್ಲ ಮುಗೀತು. ಇವಾಗ ಟಿಫನ್ನ ಮಾಡಬೇಕು. ನನ್ನ ಮಗಳು ಹಾಡ್ತಾ ಇದ್ದಾಳೆ ತೊಟ್ಲಲ್ಲಿ, ಅಷ್ಟರಲ್ಲಿ ನಾನು ಟಿಫನ್ನ ಮಾಡ್ಕೊಬಿಡ್ತೀನಿ. ಮತ್ತು ಚಿಕನ್ ಸಾಂಬಾರು. ಇವಾಗ ತಾನೇ ಊಟ ಎಲ್ಲ ಮುಗೀತು. ನೋಡ್ಬೋದು, ಅಡಿಕೆ ಹಾಕ್ಕೊಂಡಿದ್ದೀನಿ ಒಂದು, ಮತ್ತು ಸ್ವಲ್ಪ ಬಜೆ, ಸ್ವಲ್ಪ ಸುಟ್ಬಿಟ್ಟು ತಿನ್ನಬೇಕಾಗುತ್ತೆ ಬಜೆನ, ಮಗುಗೆ ಜೀರ್ಣ ಆಗೋದಕ್ಕೆ. ಒಂದೊಂದ್ಸರಿ ಎಲೆ ತಿಂತೀನಿ, ಇಲ್ಲ ಅಡಿಕೆ ತಿಂತೀನಿ, ಇಲ್ಲ ಬಜೆ. ಬಜೆ ಅಂತೂ ಕಂಪಲ್ಸರಿ, ನಾನ್ ವೆಜ್ ತಿಂದಾಗೆಲ್ಲನೂ ಬಜೆ ಕಂಪಲ್ಸರಿ ತಿನ್ನಲೇಬೇಕು. ಯಾಕಂದರೆ ಮಗುಗೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ, ಮಂದ ಆಗೋಲ್ಲ. ಅದಕ್ಕೋಸ್ಕರ ತಲೆ ಸ್ನಾನ ಮಾಡಿದ ದಿನ ಅಂತೂ ಇರಿಟೇಟ್ ನೋಡ್ಬೋದು, ಸೆಕೆ ನೀರು ಯಾವ ಥರ ಬರ್ತಿದೆ ಅಂತ. ಫುಲ್ಲು ಕೂದಲೆಲ್ಲ ಒಣಗಿರೋ ಕೂದಲೆಲ್ಲ ಮತ್ತೆ ತೇವ ಆಗೋಗಿದೆ. ಸಾಂಬ್ರಾಣಿ ಎಲ್ಲ ಹಾಕ್ಕೊಂಡಿದ್ದೆ. ನನ್ನ ಮಗಳು ಕ್ಯಾಕಗ್ಲಾಗ್ತಾ ಇದ್ದಾಳೆ ಆಲ್ರೆಡಿ. ಇಲ್ಲೇ ಮಲಗಿಸಿದ್ದೆ ಸೋಫಾ ಮೇಲೆ. ನಮ್ಮ ಅತ್ತೆನೂ ನನ್ನ ಮಗ ಎಲ್ಲನೂ ಮುಂದೆ ಅವರ ಇತ್ತು ಒಂದು, ಅಲ್ಲಿಗೆ ಹೋಗಿದ್ದಾರೆ. ನನ್ನ ಮಗಳು ಆಲ್ರೆಡಿ ಎಲ್ಲ ಫೇಸಸ್ನೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾಳೆ. ಮಾತಾಡಿದ್ರೆ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಳೆ ಅವಳು. ಈಗಲೇ ತುಂಬಾನೇ ಆಕ್ಟಿವ್ ಇದ್ದಾಳೆ ಅಂತಾನೆ ಹೇಳ್ಬೋದು. ಧನು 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 ಆಲ್ರೆಡಿ ಕಾಲುಗಳೇನಾದರೂ ಗ್ರಿಪ್ ಏನಾದರೂ ಕೊಟ್ಟರೆ ಮೇಲಕ್ಕೂ ಹೋಗ್ತಾ ಇರ್ತಾಳೆ, ಜರುಗುತ್ತಾ ಇರ್ತಾಳೆ. ಇಲ್ಲ ಆಲ್ರೆಡಿ ನನ್ನ ಮಗಳು ಏನಾದರೂ ಸೋಫಾ ಮೇಲೆ ಇಲ್ಲ ನೆಲದಲ್ಲಿ ಏನಾದರೂ ಮಲಸಿದ್ರೆ ಕಾಲುಗಳು ಮೀಟ್ಕೊಂಡು ಮೇಲೆ ಹೋಗ್ತಾ ಇರ್ತಾಳೆ. ಮತ್ತು ಸೈಡ್ಗೆ ಕೂಡ ತುಂಬ ಚೆನ್ನಾಗಿ ರೊಟೇಟ್ ಆಗ್ತಾಳೆ. ಹೆಡ್ ಕೂಡ ತುಂಬ ಚೆನ್ನಾಗಿ ಕಂಟ್ರೋಲ್ಗೆ ಬಂದಿದೆ. ನೋಡಬೇಕು, ಈ ಮಂತ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಬಾರ್ಲಿ ತಿರುಗ್ತಾಳೆ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಎಲ್ಲ ಮೈಲ್ ಸ್ಟೋನು ಒಂದೊಂದೇ ರೀಚ್ ಆಗ್ತಾ ಇದ್ದಾಳೆ. ಧನು ಧನು ಎಂದ ಧನು. ಫ್ರೆಂಡ್ಸ್, ನನ್ನ ಮಗಳಿಗೆ ಭಾನುವಾರ ಮುಂದ್ಯಾವರ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹೇಗಿದ್ರು 3 ಮಂತ್ಸ್ಗೆ ಬೀಳುತ್ತೆ, ಅದಕ್ಕೋಸ್ಕರ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಯುಗಾದಿ ಆದಮೇಲೆ ಹೊಸ ದಿನಗಳಲ್ಲಿ ಕೂದಲು ಕೊಡಲ್ಲ, ಅದಕ್ಕೋಸ್ಕರ ಮಾಡಿಬಿಡೋಣ ಅಂತ, ಸುಮ್ಮನೆ ಯಾಕೆ ಅಂತ ಹೊಸ ದಿನಗಳಲ್ಲಿ ಕೂದಲು ಕೊಡೋದು. ನಮ್ಮನೆ ಪದ್ಧತಿ ಕೂಡ ಅದೇ, ಕದಿರುಣ್ಣಿಮೆ ಆದಮೇಲೆ ಯುಗಾದಿಗೆ ಮೊದಲು ನಾವು ಏನಾದರೂ ಮುಂದ್ಯಾವರ ಮಾಡಬೇಕು ಅಂದರೆ ಮಕ್ಕಳಿರೋರು ಮಾತ್ರ, ಮಕ್ಕಳಿದ್ರೆ ಮಾತ್ರ ಕದ್ರುಣ್ಣಿಮೆ ಆದಮೇಲೆ ಮತ್ತು ಯುಗಾದಿ ಒಳಗಡೆ ನಾವು ಏನಾದರೂ ಮಕ್ಕಳಿದ್ರೆ, ಎಳೆ ಮಕ್ಕಳಿದ್ರೆ, ಕೂದಲು ತೆಗಿಯೋ ಮಕ್ಕಳಿದ್ರೆ ಆ ಟೈಮಲ್ಲಿ ಮುಂದ್ಯಾವರ ಮಾಡ್ತಾರೆ. ಆವಾಗಿಂದನೂ ರೂಢಿ ಮಾಡ್ಕೊಂಬಂದಿರೋ ಪದ್ಧತಿ ನಮ್ಮ ಮನೆಗಳಲ್ಲಿ ಅಂತೆ. ಅದಕ್ಕೋಸ್ಕರ ಭಾನುವಾರ ಮಾಡಿಬಿಡೋಣ ಅಂತ. ಹೇಗಿದ್ರು 3 ಮಂತ್ಸ್ಗೆ ಬೀಳುತ್ತೆ ಟು ಕಂಪ್ಲೀಟ್ ಆಗಿ. ಧನು ಯಾಕೆ ಅಳೋದು ಬಂಗಾರಿ? ಏ ನಗ್ತೀಯಾ ಚಿನ್ನ ಬಂಗಾರಿ? ಏ I ಅಮ್ಮು ಅಮ್ಮು ಧನು ಧನು ಧನುಮ್ಮ ಯಾಕೆ ಅಳೋದು ನೀನು? ಧನು ಏನ್ ನೋಡ್ತಾ ಇರೋದು ನೀನು? ಏನ್ ನೋಡ್ತಾ ಇರೋದು ಬಂಗಾರಿ? ಏನ್ ನೋಡ್ತಾ ಇರೋದು? ಏನ್ ನೋಡ್ತಾ ಇದೀಯಾ? ಏ ಕಳಿ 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 ಕಳಿ.
ಮಗುಗೆ massage ಮಾಡೋಕ್ಕೆ ಬಿಸಿಲಲ್ಲಿ ಇಕ್ಕಿದ್ದೀನಿ ಎಣ್ಣೆನ, ಸ್ವಲ್ಪ ಬೆಚ್ಚಕ್ಕಾಗಲಿ ಅಂತ ಹೇಳಿಬಿಟ್ಟು. ಬೆಳಗ್ಗೆನೇ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿದ್ರು, ಎಲ್ಲ ಒಣಗಿತ್ತು ಸ್ವಲ್ಪ ಬಟ್ಟೆಗಳೆಲ್ಲನೂ, ಅದಕ್ಕೆ ತಗೊಬಂದು ಹಾಕ್ತಾಯಿದ್ದೀನಿ. ತುಂಬಾ ಬಿಸಿಲಿರೋದ್ರಿಂದ ಬೇಗನೆ ಒಣಗಿಬಿಡುತ್ತೆ ಇವಾಗ, ಸಮ್ಮರ್ ಸೀಸನ್ ಆಗಿರೋದ್ರಿಂದ. ಇವಾಗ ಬಟ್ಟೆ ಎಲ್ಲ ಎತ್ಕೊಂಬಂದು ಇಟ್ಬಿಟ್ಟು ಮತ್ತು ಬೆಡ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಡ್ಶೀಟ್ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಬೆಡ್ಶೀಟ್ನ ಚೇಂಜ್ ಮಾಡ್ತಾಯಿದ್ದೀನಿ. ಮಕ್ಕಳಿರೋದ್ರಿಂದ ಅಟ್ಲೀಸ್ಟ್ ವಾರದಲ್ಲಿ 3 ಸಲ ಆದರೂ ನಾನು ಬೆಡ್ಶೀಟ್ನ ಚೇಂಜ್ ಮಾಡ್ತಾ ಇರ್ತೀನಿ. ನನ್ನ ಮಗ ಅದು ಇದು ಚೆಲ್ತಾ ಇರ್ತಾನೆ, ಗಲೀಜಾಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಚೇಂಜ್ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ನಾನು ನನ್ನ ಮಗಳಿಗೆ ಯಾವ massage ಆಯಿಲ್ ಯೂಸ್ ಮಾಡ್ತೀನಿ ಅಂದರೆ ನೋಡ್ಬೋದು, ಹಿಮಾಲಯ ಮತ್ತು ಇದು ಬಾದಾಮ್ ಆಯಿಲು. ಇದು ನೋಡೋಕ್ಕೆ ಚಿಕ್ಕದಾಗೆ ಐತೆ, ಆದರೆ 25 ml 115 ರೂಪಾಯಿ ಇದು. ಮತ್ತು ಇದು ಪ್ಯೂರ್ ಕೊಕೊನೆಟ್ ಆಯಿಲು ನೋಡ್ಬೋದು, ಇದು ಪ್ಯೂರ್ ಕೊಕೊನೆಟ್ ಆಯಿಲು. ಇದು ಗಾಣದಿಂದ ತೆಗೆದಿರೋದು ಎಣ್ಣೆ, ಪ್ಯೂರ್ ಆಗಿದೆ. ಹರಳೆಣ್ಣೆ ಬಿಸಿಲುಗಾಲ ಆಗಿರೋದ್ರಿಂದ ಪಾದಗಳಿಗೆ ಮತ್ತು ಹಸ್ತಗಳಿಗೆ, ಕೈಗಳ ಹಸ್ತಗಳಿಗೆ ಮಾತ್ರನೇ ಯೂಸ್ ಮಾಡ್ತೀನಿ. ತುಂಬಾ ಹೀಟ್ ಆಗುತ್ತೆ ಈ ಟೈಮಲ್ಲಿ, ಬೇಸಿಗೆ ಕಾಲದಲ್ಲಿ, ಅದಕ್ಕೋಸ್ಕರ ಇದನ್ನು ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ತಲೆಗೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಮತ್ತು ತಲೆಗೆ ಯೂಸ್ ಮಾಡೋದು. ಮತ್ತು ಬಾಡಿ massage ಗೆ ನಾನು ಬಾದಾಮ್ ಆಯಿಲು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊತೀನಿ, ಅದರ ಅರ್ಧದಷ್ಟು ಹಿಮಾಲಯ baby massage ಆಯಿಲ್ನ ಹಾಕ್ಕೋತೀನಿ. ಮತ್ತು ಕೊಬ್ಬರಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಬಿಸಿಲಿಗೆ ಇಕ್ತೀನಿ. ಇಲ್ಲ ಬಿಸಿಲು ಬಂದಿಲ್ಲ ಅಂದರೆ ಸ್ವಲ್ಪ ಬಟ್ಲಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ಬಿಸಿ ಮಾಡಿಬಿಟ್ಟು ನೀರನ್ನ ಅದರಲ್ಲಿ ಬೆಚ್ಚಗೆ ಮಾಡ್ತೀನಿ ಎಣ್ಣೆನ. ಅದೇ ಥರನೇ ಮಾಡಬೇಕಾಗುತ್ತೆ ಮಕ್ಕಳಿಗೆ massage ಎಣ್ಣೆನ. ಈ ಬಟ್ಲಲ್ಲಿ ಹಾಕ್ಬಿಟ್ಟು ನಾನು ಇದೇ ಯೂಸ್ ಮಾಡೋದು massage ಗೆ. ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿನೀರು ಕಾಯಿಸ್ಬಿಟ್ಟು ಅದರಲ್ಲಿ ಇಕ್ತೀನಿ. ಇದನ್ನು ಚೆನ್ನಾಗಿ ಬೆಚ್ಚಕ್ಕೆ ಆಗುತ್ತೆ, ಬೆಚ್ಚಕ್ಕಾದರೆ ಸಾಕು. ಇನ್ ಕೇಸ್ ಬಿಸಿಲು ಬಂದಿದೆ ಚೆನ್ನಾಗಿ ಅಂದರೆ ಬಿಸಿಲಲ್ಲಿ ಇಕ್ಕಿದ್ರೆ ಬೆಚ್ಚಕ್ಕಾಗುತ್ತೆ, ಬಿಸಿನೂ ಆಗುತ್ತೆ. ಆವಾಗ ನಾವು ಬಾಡಿಗೆ massage ಮಾಡೋದ್ರಿಂದ ತುಂಬಾ ಇಮ್ಯುನಿಟಿ ಸಿಸ್ಟಮ್ ತುಂಬಾ ಚೆನ್ನಾಗಿರುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ.
ನನ್ನ ಮಗಳು ನೋಡ್ಬೋದು ಗಲಾಟೆ ಮಾಡ್ತಾ ಇದ್ದಾಳೆ. ನಾನು ದಿನ ಬಿಟ್ಟು ದಿನ ಆಲ್ಟರ್ನೇಟಿವ್ ಡೇಸಲ್ಲಿ ನಾನು massage ನ ಮಾಡ್ತೀನಿ. ದಿನ ಬಿಟ್ಟು ದಿನ, ಡೈಲಿ ಏನು massage ನ ಮಾಡೋದಿಲ್ಲ. ಇನ್ ಕೇಸ್ ಏನಾದರೂ ಕಾನ್ಸ್ಟಿಪೇಷನ್ ಆಗಿದ್ದರೆ ಅದು ಕೂಡ ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ನಾವು massage ಮಾಡೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ ಆಗಿರ್ಬೋದು, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಮತ್ತು ಕಾನ್ಸ್ಟಿಪೇಷನ್ ಆಗಿರ್ಬೋದು, ಮತ್ತು ಗ್ಯಾಸು ಎಲ್ಲನೂ ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ನೋಡ್ಬೋದು ನನ್ನ ಮಗಳು ಫ್ಯಾನ್ ನಿಂತೋಯ್ತು ಅಂತ ನೋಡ್ತಾ ಇದ್ದಾಳೆ. ನಾನು ಸೌಂಡ್ ಬರ್ತಿದೆ ಅಂತ ಹೇಳಿಬಿಟ್ಟು ವೀಡಿಯೋಗೆ ಆಫ್ ಮಾಡಿದೆ. ಅದಕ್ಕೆ ಅವಳು ಅದನ್ನೇ ನೋಡ್ತಾ ಇದ್ದಾಳೆ, ಫ್ಯಾನ್ ತಿರುಗುತ್ತಿಲ್ಲ ಅಂತ. ಮತ್ತು ನನ್ನ ಮಗಳಿಗೆ skincare ಪ್ರಾಡಕ್ಟ್ಸು ಮಾಮೂಲಿ ನಾನು ನನ್ನ ಮಗನಿಗೆ ಯಾವ್ದು ಯೂಸ್ ಮಾಡಿದ್ನೋ ಹಿಮಾಲಯ ಬ್ರ್ಯಾಂಡ್ದೇ ಅದನ್ನೇ ಯೂಸ್ ಮಾಡ್ತೀನಿ. ಪೌಡರು ಮತ್ತು ಬಾಡಿ ಲೋಷನ್ನು ಮತ್ತು ಶಾಂಪು ಕೂಡ ಹಿಮಾಲಯನೇ, ಮತ್ತು ಕ್ರೀಮು ಎಲ್ಲನೂ ಹಿಮಾಲಯನೇ ಯೂಸ್ ಮಾಡ್ತೀನಿ. ಮೇಯ್ನಾಗಿ ನಾವು massage ಮಾಡೋದ್ರಿಂದ ಇಮ್ಯುನಿಟಿ ಲೆವೆಲ್ ಅನ್ನೋದು ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗುತ್ತೆ. ಕಾನ್ಸ್ಟಿಪೇಷನ್ ಆಗಿರ್ಬೋದು, ಮಕ್ಕಳಿಗೆ ಏನಾದರೂ ಮೋಷನ್ ಮಾಡೋವಾಗ ಅಳ್ತಾ ಇದೆ ಅಂದರೆ ಅದರಿಂದನೂ ತುಂಬ ರಿಲೀಫ್ ಆಗುತ್ತೆ ಮಕ್ಕಳಿಗೆ massage ಮಾಡೋದ್ರಿಂದ. ತುಂಬ ಚೆನ್ನಾಗಿ ಒಂದು 10 ಮಿನಿಟ್ಸ್ ಇಲ್ಲ 15 ಮಿನಿಟ್ಸ್ ಚೆನ್ನಾಗಿ massage ಮಾಡಿ ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ತುಂಬ ರಿಲೀಫ್ ಆಗುತ್ತೆ ಅವ್ರಿಗೂ. ತುಂಬ ಚೆನ್ನಾಗಿ ನಿದ್ದೆ ಕೂಡ ಮಾಡ್ತಾರೆ. ಓ ಅಮ್ಮ, ನನ್ನ ಮಗಳಿಗೆ ಫ್ಯಾನ್ ಹಾಕ್ಬೇಕಂತೆ ನೋಡ್ಬೋದು. ನೋಡು, ಇವಾಗ ಫ್ಯಾನ್ ಹಾಕ್ಬಿಟ್ಟು ಬರ್ತೀನಿ, ಇಲ್ಲಾಂದ್ರೆ ಅವಳು ಗಲಾಟೆ ನಿಲ್ಸಲ್ಲ. ನೋಡ್ಬೋದು ಇವಾಗ ಸೈಲೆಂಟ್ ಆದ್ಲು ಫ್ಯಾನ್ ಹಾಕಿದ್ದಕ್ಕೆ. ಇವಾಗಿನ ಮಕ್ಕಳು ಒಳ್ಳೆ ಕಂಪ್ಯೂಟರ್ ಥರಾನೇ, ಅವರು ಕಂಪ್ಯೂಟರ್ ಥರಾನೇ ವರ್ಕ್ ಆಗುತ್ತೆ ಅವ್ರ ಮೈಂಡು ಕೂಡ. ಇವಾಗ ನನ್ನ ಮಗಳಿಗೆ massage ಮಾಡಬೇಕು. ನಾನು ಸ್ನಾನ ಮಾಡಿಸೋ ಟೈಮ್ ಆಗಿದೆ, ಅದಕ್ಕೋಸ್ಕರ massage ಮಾಡೋಣ. ಅಷ್ಟರಲ್ಲಿ ನಮ್ಮ ಅತ್ತೆ ಬರ್ತಾರೆ, ಅವಾಗ ಸ್ನಾನ ಮಾಡಿಸಿದ್ರೆ ಆಗುತ್ತೆ. ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ. ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲ್ಲ. ಆ ಚಿನ್ನ.
ಮಗುಗೆ ನಿನ್ನೆ ತಲೆ ಸ್ನಾನ ಮಾಡಿಸಿದ್ವಿ ಮಂಗಳವಾರ, ಅದಕ್ಕೆ ಇವತ್ತು ನಾನು ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ ಮಗುಗೆ. ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಸ್ವಲ್ಪ ಬೆಚ್ಚಕ್ಕೆ ಮಾಡಿಬಿಟ್ಟು ಹಾಕ್ತೀನಿ. ಮಂಗಳವಾರ ಮತ್ತು ಶುಕ್ರವಾರ ತಲೆ ಸ್ನಾನ ಮಾಡಿಸ್ತೀವಿ. ಸುಳಿಗೆ ಅವಾಗವಾಗ ಎಣ್ಣೆ ಹಾಕ್ತಾನೆ ಇರಬೇಕು, ಯಾಕಂದರೆ ಸುಳಿ ಪಟಪಟ ಅಂತ ಇರುತ್ತಂತೆ ಮಕ್ಕಳಿಗೆ. ಅದಕ್ಕೋಸ್ಕರ ಸುಳಿಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ತಾ ಇರಬೇಕು ದಿನ ಬಿಟ್ಟು ದಿನ. ಇವಾಗ ಮಗುಗೆ ಆಯಿಲ್ massage ನ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಎಣ್ಣೆನ ಎರಡೂ ಕೈಗಳಿಗೆ ಹಚ್ಕೊಂಡು ಫಸ್ಟು ಹೊಟ್ಟೆಗೆ ಸ್ವಲ್ಪ ಸ್ಮೂತಾಗಿ massage ನ ಮಾಡಬೇಕಾಗುತ್ತೆ. ಮಗು ಕಂಫರ್ಟಾಗಿದ್ದರೆ, ಮಗು ಆಡಿಕೊಂಡು ಕಂಫರ್ಟಾಗಿದ್ದಾಗಲೇ massage ನ ಮಾಡಿ ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಕಳು. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡ್ತಾಳೆ massage ನ. ನಿಧಾನಕ್ಕೆ ಕಾಲುಗಳಿಗೆ, ಕೈಗಳಿಗೆ ಮತ್ತು ಮೈಗೆ ಎಲ್ಲನೂ massage ನ ಮಾಡಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಮಕ್ಕಳಿಗೆ. ಅಟ್ಲೀಸ್ಟ್ 10ರಿಂದ 15 ನಿಮಿಷ ಚೆನ್ನಾಗಿ massage ಮಾಡಿ, ಆಮೇಲೆ ಚೆನ್ನಾಗಿ massage ಮಾಡಿ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಆದಮೇಲೆ ಸ್ನಾನನ ಮಾಡಿಸಿ. ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡಿಸೋಕ್ಕೆ ಹೋಗಬೇಡಿ. ಅಷ್ಟು ಬಿಸಿನೂ ಇರಬಾರ್ದು, ಅಷ್ಟು ತಣ್ಣಕ್ಕೂ ಇರಬಾರ್ದು. ಮೀಡಿಯಮ್ಮಾಗಿ ಸ್ನಾನನ ಮಾಡಿಸ್ಬೇಕಾಗುತ್ತೆ. ಚೆನ್ನಾಗಿ ಹೊಟ್ಟೆನ ಆಯಿಲಿಂದ massage ನ ಮಾಡಿ ಸರ್ಕ್ಯುಲರ್ ಮೋಷನಲ್ಲಿ. ನಾವು ಚೆನ್ನಾಗಿ ಆಯಿಲಿಂದ massage ಮಾಡುವಾಗೆ ಹೊಟ್ಟೆಗೆ ಗ್ಯಾಸ್ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ ಮಕ್ಕಳಿಗೆ. ಮತ್ತು ಫೇಸಸ್ಗೆ ಎಲ್ಲನೂ ನಿಧಾನಕ್ಕೆ ಮಗು ಕಂಫರ್ಟ್ ಇದ್ದಾಗಲೇ massage ನ ಮಾಡಿ. ಮತ್ತು ಎಕ್ಸಸೈಜು, ಸಿಂಪಲ್ ಎಕ್ಸಸೈಸ್ನ ಮಾಡಿ ಕೈಗಳಿಗೆ, ಕಾಲುಗಳಿಗೆ ಎಲ್ಲನೂ ಮೋಷನ್ ಅನ್ನೋದು ಈಸಿಯಾಗಿ ಪಾಸ್ ಮಾಡುತ್ತೆ ಮಕ್ಕಳು. ತುಂಬ ಫಾಸ್ಟಾಗಂತೂ ಮಾಡೋಕ್ಕೆ ಹೋಗಬೇಡಿ.
massage ಅನ್ನೋದು ತುಂಬಾ ಯೂಸಸ್ ಇದೆ. massage ಅದರಿಂದ ತುಂಬ ಚೆನ್ನಾಗಿ ನಿದ್ದೆ ಕೂಡ ಮಾಡುತ್ತೆ ಮಕ್ಕಳು. ಮತ್ತು ಈ ಟೈಮಲ್ಲಿ ಟಮ್ಮಿ ಟೈಮ್ ಅನ್ನೋದು ಕೊಡಲೇಬೇಕಾಗುತ್ತೆ ಮಕ್ಕಳಿಗೆ. ಹೆಡ್ ಅನ್ನೋದು ಚೆನ್ನಾಗಿ ಕಂಟ್ರೋಲ್ಗೆ ಬರುತ್ತೆ. ಟಮ್ಮಿ ಟೈಮ್ ಅನ್ನೋದು ಡೈಲಿ ಕೊಡಬೇಕಾಗುತ್ತೆ ಮಕ್ಕಳಿಗೆ. ನೋಡ್ಬೋದು, ನನ್ನ ಮಗಳಿಗೆ ಹೆಡ್ ಅನ್ನೋದು ತುಂಬ ಚೆನ್ನಾಗಿ ಕಂಟ್ರೋಲ್ಗೆ ಬಂದಿದೆ. ಇನ್ ಕೇಸ್ ಬಂದಿಲ್ಲ ಅಂದರೆ ಏನಾದರೂ ಪಿಲ್ಲೋ ಸಪೋರ್ಟು ಏನಾದರೂ ಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದೀರೋ ನನ್ನ ವೀಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.